ಲೈನೇ ಬೇರೆ, complete change. So cinema industry entry ಯಾಕೆ, ಹೇಗಾಯಿತು, ಯಾಕದು? ಆಮೇಲೆ ನಾನು ತಿಳ್ಕೊಂಡಂತೆ ನಾನೊಂದು ಆರ್ಟಿಕಲ್ ಕೂಡ ಬರೆದೆ, ಅದರಲ್ಲಿ ನಾನು ಮೆನ್ಷನ್ ಮಾಡ್ತೀನಿ, ಇಂಡಸ್ಟ್ರಿಗೆ ಒಂದಷ್ಟು ಸಿನಿಮಾಗಳನ್ನ ಕೊಡಬೇಕು, ಒಳ್ಳೊಳ್ಳೆ ಸಿನಿಮಾಗಳನ್ನ ಕೊಡಬೇಕು ಅನ್ನೋ ಆಸೆ ಇದೆ ನಿಮಗೆ. ಒಂದೆರಡು ಸಿನಿಮಾ ಮಾತುಕತೆ ಕೂಡ ಆಗಿದೆ ಅನ್ನೋ ಮ್ಯಾಟ್ರ್ ನಮ್ಗೆ ಗೊತ್ತಾಯಿತು. ಯಾಕೆ ಸಿನಿಮಾ ಒಲವು ಅಂತ ಹೇಳಿ?
ನನ್ನ ಸಿನಿಮಾ ಜರ್ನಿ ಆ್ಯಕ್ಚುಲಿ ಹೇಳಬೇಕಂದ್ರೆ ಆಕಸ್ಮಿಕ. ಹೀಗೆ ಒಬ್ಬ ಸ್ನೇಹಿತರು, ನಮ್ಮ ಯಾರೋ ಒಬ್ಬರು ತುಂಬ ಬೇಕಾದವರು, ಯಾರೋ ಒಬ್ಬರನ್ನ ಕರ್ಕೊಂಬರ್ತಾರೆ, ನೋಡಿ ಇವರು ಒಂದು ಸಿನಿಮಾ ಹೀರೋ, ಈ ಥರ ಒಂದು ಸಿನಿಮಾ ಮಾಡಿದ್ದಾರೆ ಅಂತ ಹೇಳ್ತಾರೆ. ಆ ಟೈಮಲ್ಲಿ ನನಗೆ ಹೆಂಗೆ ಕ್ಯಾಶುವಲ್ ಮೀಟಿಂಗ್ ಅದು ಓಕೆ ಆಯ್ತಪ್ಪ, ಯಾಕೆಂದರೆ ನಮ್ಮ ಇಂಡಸ್ಟ್ರಿನೇ ಬೇರೆ, ಅವ್ರ ಇಂಡಸ್ಟ್ರಿನೇ ಬೇರೆ, ಸರಿ ಆಯಿತು ಅಂಥೇಳಿ ಜಸ್ಟ್ ಒಂದು ಕ್ಯಾಶುವಲ್ ಮೀಟ್ ಆಗಿರುತ್ತೆ. Then ಅದಾದಮೇಲೆ ಅವರ ರಿಕ್ವೆಸ್ಟು ಇಲ್ಲ ಏನೋ ನಡವಳಿಕೆಗಳು ಅದ್ರ ಮೇಲೆ ಒಂದು ಸಿನಿಮಾ ಮಾಡಿಕೊಡಿ ಸರ್ ಅಂತ ಕೇಳ್ತಾರೆ. ನನಗೂ ತುಂಬ ವರ್ಷಗಳು ನಾವು ರಂಗಭೂಮಿ ನೋಡಿರ್ತೀವಿ, ಯಾಕಂದರೆ ನಮ್ಮ ಹಳ್ಳಿನಲ್ಲಿ ನಾಟಕಗಳು ನಡೀತವೆ, ನಾವು ಸ್ಕೂಲ್ಗಳಲ್ಲಿ ಕಾಲೇಜುಗಳಲ್ಲಿ ಏನು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನೋಡ್ಕೊಂಬರ್ತಿದ್ದದ್ದು, ಅಂದರೆ ಅದ್ರ ಸಣ್ಣ ಸಣ್ಣ ಡ್ರಾಮಾಗಳು ಅವು ಆ ಥರದ್ದು ಇರ್ತಿತ್ತು. ಬಟ್ ಸಿನಿಮಾ ಅಂತಂದರೆ ಇಟ್ಸ್ ಏನಂತ ಹೇಳ್ಬೇಕು, ಎಲ್ಲರಿಗೂ ಒಂದು ಏನೋ ಕ್ಯೂರಿಯಾಸಿಟಿ ಇರುತ್ತೆ. ಆ ಕ್ಯೂರಿಯಸ್ ಆಗಿದ್ದು ಬೇಕಾದಾಗ ಇದ್ರ ಬಗ್ಗೆ ನನಗೂ ಏನೋ ಒಂದು ಸ್ಪೆಷಲ್ ಒಲವಿತ್ತು, ನೋಡೋಣ ಇದು ಒಂದು ಇಂಡಸ್ಟ್ರಿ ಟ್ರೈ ಮಾಡೋಣ ಅಂತ. ಬಟ್ ಇದ್ರ ಮೇಕಿಂಗ್ ಆಗಲಿ ಇನ್ನೊಂದಾಗಲಿ ಗೊತ್ತಿಲ್ಲದಿದ್ದಕ್ಕೆ ಸರಿ ಬೇಡ ಅಂತ ಒಂದು ಎಲ್ಲೋ ಒಂದು ಕಡೆ ಇರಲಿ, ಸುಮ್ಮನೆ ನಮಗೆ ಬೇಡ ಅಂತ. ಮತ್ತು ಎಲ್ರಿಗೂ ಗೊತ್ತಿದ್ದಂಗೆ ಸಿನಿಮಾ ಇಂಡಸ್ಟ್ರಿ ಒಬ್ಬ ವ್ಯಕ್ತಿ ಬರ್ತಾನೆ ಅಂದರೆ ಅವನ ಬಗ್ಗೆ ಕೆಟ್ಟದಾಗೆ ನೋಡೋಂಥದ್ದು ಆಗುತ್ತೆ. ಬಟ್ ನಮ್ಮದೆಲ್ಲ ರಿಯಲ್ ಎಸ್ಟೇಟ್ ಬ್ಯಾಕ್ಗ್ರೌಂಡ್ ಆಗಿರೋದ್ರಿಂದ ನಮ್ಗೆ ಬೇಡ ಸುಮ್ಮನೆ ಅಂತ ಇದ್ವಿ, ಹಿಂಜರಿಕೆ ಇತ್ತು. ಬಟ್ ಅದೊಂದು ದಿನ ಬಂತು, ಇಂಡಸ್ಟ್ರಿಗೆ ಬರಬೇಕಾದ ಅನಿವಾರ್ಯತೆ ಅನ್ನೋದಕ್ಕಿಂತನೂ ಆಕಸ್ಮಿಕವಾದ ದಿನ ಬಂತು. ಹಾಗಾಗಿ Vaamana ಶುರುವಾಯಿತು. ಅದೇ ರೀತಿಯಲ್ಲಿ ಈಗ ಮುನ್ನಡ್ಕೊಂಡು ಹೋಗ್ತಿದೆ. ಮತ್ತು ಈಗ ಏನು ನಾವೇನು ನೀವು ಮಾಧ್ಯಮ ಮಿತ್ರರು ಮುಂದೆ ಇದ್ದೀರಿ ಅಂತಲ್ಲ, ಯಾಕೆಂತಂದರೆ ನನಗೆ ಇಂಡಸ್ಟ್ರಿಗಿಂತ ನಿಮ್ಮ ಮಾಧ್ಯಮ ಮಿತ್ರರ ಜೊತೆ ಒಡನಾಟ ತುಂಬ ಜಾಸ್ತಿ ಆಯಿತು. ಅದಾದಮೇಲೆ ಇಂಡಸ್ಟ್ರಿ ಬಗ್ಗೆ ನನಗೆ ಒಂದು ಕ್ಯೂರಿಯಾಸಿಟಿ ಆಗಲಿ ಅದೆಲ್ಲ ಬಂದಿದ್ದು. ಯಾಕಂದರೆ ನಾವು ಪ್ರಮೋಷನ್ಗೆ ಅಲ್ಲಿವರೆಗೂ ಬರೋ ತನಕ ಸಿನಿಮಾ ಬಗ್ಗೆ ಅಷ್ಟೊಂದು ನಾನು ಕ್ಯೂರಿಯಸ್ ಆಗಿರಲಿಲ್ಲ. ಜಸ್ಟ್ ಏನೋ ಎಡಿಟಿಂಗು ಮತ್ತು ನಾನು ಜಾಸ್ತಿ ಏನೋ ಇದಕ್ಕೆ ಟೈಮ್ ಕೊಟ್ಟಿದ್ದರೆ ಅಜನೀಶ್ ಅವ್ರ ಜೊತೆ ಅಷ್ಟೇ, ಮ್ಯೂಸಿಕ್ ಡೈರೆಕ್ಟರ್ ಏನಿದ್ದಾರೆ ಅವ್ರ ಜೊತೆ, ಅವರು ಸ್ಟುಡಿಯೋದಲ್ಲಿ ಕೂತು ಒಂದು 10 ದಿನ 10 ಸಲ ಹೋಗಿರ್ತೀನಿ ಅವರು. ಯಾಕಂದರೆ ನಮ್ಮ ಡೈರೆಕ್ಟ್ರು ಹೊಸಬರು ಇದ್ದರು, ಅವ್ರಿಗೆ ಅಷ್ಟೊಂದು ಏನಂದರೆ ಮೇಕಿಂಗ್ ಬಗ್ಗೆ ಗೊತ್ತಿರಲಿಲ್ಲ. ಅಂಥ ಸಮಯದಲ್ಲಿ ಸಿನಿಮಾನ ತೂಗಿಸ್ಬೇಕಾಗಿದ್ದಿದ್ದೆ ಮ್ಯೂಸಿಕ್ ಡೈರೆಕ್ಟರ್ ಆಗಿದ್ದರು. ಅದಕ್ಕೋಸ್ಕರ ಅವರು ಸ್ಪೆಷಲ್ ರಿಕ್ವೆಸ್ಟ್ ಮಾಡಿದ್ದೆ. ಪಾಪ ಅಷ್ಟೇ ಚೆನ್ನಾಗಿ ಮಾಡಿಕೊಟ್ರು. ಬಾಬಿ ಮೇಡಮ್ ಇರ್ಬೋದು, ಅಜನೀಶ್ ಸರ್ ಇರ್ಬೋದು, ಪ್ರತಿ ಸಲ ಅವ್ರ ಮನೆಗೆ ಹೋದಾಗ ಮನೆಯವ್ರ ಥರನೇ ಟ್ರೀಟ್ ಮಾಡ್ತಾರೆ ಇವತ್ತು ಸಹ.
ಅಷ್ಟು ಒಡನಾಟ ಅವ್ರದ್ದು. ಹಾಗಾಗಿ ಈ ಸಿನಿಮಾ ಶುರು ಆಗಿದ್ದಂಗೆ. ಅದಾದಮೇಲೆ ಇವತ್ತು ಇಂಡಸ್ಟ್ರಿನಲ್ಲಿ ಎಷ್ಟೋ ಜನ ಆತ್ಮೀಯ ಸ್ನೇಹಿತರುಗಳು ಸಿಕ್ಕಿದ್ರು.
ಹ್ಮ್.
ಸಿನಿಮಾ ಬಗ್ಗೆ, ಸಿನಿಮಾ ಬೆಲೆ ಏನು ಅಂತ ಗೊತ್ತಾಯಿತು. ಮತ್ತು ನಾವು ಇವತ್ತು kannada ಸಿನಿಮಾನ ಇವತ್ತು ಎಲ್ಲ ಇಂಡಸ್ಟ್ರಿ ಕಂಪೇರ್ ಮಾಡಿದ್ರೆ, ಏನು ಬಾಲಿವುಡ್ ಇರ್ಬೋದು, ಮಾಲಿವುಡ್ ಇರ್ಬೋದು,
ಹ್ಮ್.
ಟಾಲಿವುಡ್ಗೆ ಇದೆಲ್ಲ ಕಂಪೇರ್ ಮಾಡಿದಾಗ ಏನಾಗುತ್ತೆ, ನಾವು ತುಂಬ ಹಿಂದೆ ಉಳಿದಿದ್ದೀವಿ.
ಹ್ಮ್.
ಆ ಕಾರಣಕ್ಕೆ ಇವತ್ತು ದೊಡ್ಡ ದೊಡ್ಡ ಬ್ಯಾನರ್ಸ್ ನಮ್ಮಲ್ಲೂ ಇದ್ದಾವೆ, ಇಲ್ಲ ಅಂತಲ್ಲ. ಆದರೆ ನಮ್ಮದು ಅಂತ ಏನಾದರೂ ಒಂದು ಕೊಡುಗೆ ಬೇಕಲ್ವ?
ಹೌದು.
ಅದಕ್ಕೋಸ್ಕರ ಈಗ ಹೊಸ ಹೊಸ ಅವಕಾಶಗಳು, ಈಗ ನಮ್ಮ ಬಗ್ಗೆ ತಿಳ್ಕೊಂಡಿರೋರು, ಈಗ ಒಳ್ಳೆ ಪ್ರೊಡ್ಯೂಸರ್ ಅಂತ ಯಾರೋ ನಾಲ್ಕಾರು ಜನ ನಿಮ್ಮಂಥ ಸ್ನೇಹಿತರುಗಳು ಹೇಳಿದಾಗ ತುಂಬ ಜನ ಬಂದು ಅಪ್ರೋಚ್ ಆದರು.
ಹ್ಮ್. ಹ್ಮ್.
ಅದ್ರ ಮೇಲೆ ನಮ್ಮದು ಒಂದು ಎರಡು ಪ್ರಾಜೆಕ್ಟ್ಸ್ ಈಗ ಆಲ್ಮೋಸ್ಟ್ ಆಲ್ ಫೈನಲ್ ಸ್ಟೇಜಲ್ಲಿದ್ದಾವೆ.
ಹ್ಮ್.
ಅದು ದೊಡ್ಡ ಮಟ್ಟದಲ್ಲಿ ಮುಂದಿನ ದಿನಗಳನ್ನ ನಾನು ರಿವೀಲ್ ಮಾಡ್ತೀವಿ.
ಹ್ಮ್. ದೊಡ್ಡ ಸ್ಟಾರಾ ಸರ್?
100% ದೊಡ್ಡ ಸ್ಟಾರ್ ಇರ್ತಾರೆ. ಅಂದರೆ ಇನ್ನು ಸಣ್ಣ ಸಣ್ಣ ಸಿನಿಮಾಗಳ ಬಗ್ಗೆ ಕನಸು ಕಾಣ್ತಿಲ್ಲ.
ಹ್ಮ್.
ಯಾಕಂದರೆ ನಮ್ಮ kannada ಇಂಡಸ್ಟ್ರಿನ ಇನ್ನೂ ಎತ್ತರಕ್ಕೆ, ಈಗ ಆಲ್ರೆಡಿ ದೊಡ್ಡ ಮಟ್ಟದಲ್ಲೇ ಇದೆ ನಮ್ಮ kannada ಇಂಡಸ್ಟ್ರಿ.
ಹ್ಮ್. ಹ್ಮ್. ಹ್ಮ್.
ನಾವು ಬಂದ ಮೇಲೆ ಎತ್ಕೊಂಡು ಹೋಗ್ತೀವಿ ಅಂತ ಸುಳ್ಳು ಭರವಸೆಗಳು ಹೇಳೋದಾಗಲಿ, ಇಂಡಸ್ಟ್ರಿ ಬಗ್ಗೆ ಕೆಟ್ಟದಾಗಿ ಹೇಳೋದಾಗಲಿ ನನಗೆ ಇಷ್ಟ ಇಲ್ಲ.
ಹ್ಮ್. ಹ್ಮ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.